Hi hello good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಏನಿಲ್ಲ, ಬುಜ್ಜಿನ ಸಮ್ಮರ್ ಕ್ಯಾಂಪಿಗೆ ಸೇರಿಸ್ಬೇಕು. ನಾನು ಕೇಳ್ಕೊಂಡು ಬಂದಿದ್ದೀನಿ ಅಂತ ಹೇಳದ್ನಲ್ಲ, ಅಪ್ಲಿಕೇಶನ್ಸ್ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. Morning to four o'clock, three thirty four ಓ ಕ್ಲಾಕ್ವರೆಗೂ ಒಂದು ಸಮ್ಮರ್ ಕ್ಯಾಂಪ್ ಬರುತ್ತೆ. ಇನ್ನು ಮಾರ್ನಿಂಗ್ ಟು ಆಫ್ಟರ್ನೂನ್ವರೆಗೂ ಒಂದಿರುತ್ತೆ. ನೋಡೋಣ ಯಾವುದು ಚೆನ್ನಾಗಿ ಬೆನಿಫಿಟ್ಸ್ ಇದೆ ಸಮ್ಮರ್ ಕ್ಯಾಂಪಲ್ಲಿ, ಅಲ್ಲಿಗೆ ಜಾಯಿನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಅವನಿಗೂ ಸಮ್ಮರ್ ಕ್ಯಾಂಪ್ ಬೇಜಾರಾಗಬಾರ್ದಲ್ವ, ಈ ಸಮ್ಮರ್ ಹಾಲಿಡೇಸ್ ಬೇಜಾರಾಗಬಾರ್ದು. ಯಾವುದೇ ಊರಿಗೆ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ, ನಾವೇ ಕರ್ಕೊಂಡು ಹೋಗ್ಬೇಕು ಎಲ್ಲಿಗೆ ಹೋದ್ರೂ. ಹಾಗಾಗಿ ಸ್ವಲ್ಪ ಮಕ್ಕಳು ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆದರೆ ಅವ್ರಿಗೂ ಒಂಥರ ಚೆನ್ನಾಗಿ ಹೊಸದಾಗಿ ಏನೋ ಕಲ್ತಂಗಿರುತ್ತೆ ಅಂತ ಅಂದ್ಬಿಟ್ಟು ಅವನ್ನ ಸಮ್ಮರ್ ಕ್ಯಾಂಪ್ ಹಾಕ್ತೀವಿ. ಇವಾಗಿನ ಕಾಲದ ಮಕ್ಕಳನ್ನಂತೂ ಮನೇಲಿ ಇಟ್ಕೊಂಡು ಹ್ಯಾಂಡಲ್ ಮಾಡೋದಕ್ಕೆ ನಿಜವಾಗ್ಲೂ ಆಗಲ್ಲ, ನನ್ನಿಂದಂತೂ ಆಗೋದಿಲ್ಲ. ನನ್ನ ಮಗ ಎಷ್ಟು ತುಂಟ ಅಂತಂದರೆ ಅವನ್ನ ಟಿ ವಿ ಟಿ ವಿ ನೋಡ್ತಾನೆ, ಸ್ಟೋರೀಸ್ ನೋಡ್ತಾನೆ, ಮಾರಲ್ ಸ್ಟೋರೀಸ್ ನೋಡ್ತಾನೆ, ಎಷ್ಟು ಅಂತ ತೋರಿಸೋದು ಅದನ್ನೇ. ಮನೇಲಿ ಆಟ ಆಡ್ಸೋಣ ಅಂತಂದರೆ ಆಚೆ ಹೋಗಿ ಆಟ ಆಡೋಣ, ಕ್ರಿಕೆಟ್ ಆಡೋಣ, ಅದಾಡೋಣ ಇದಾಡೋಣ ಅಂತ ಆಡ್ತಾನೆ. ಅದ್ರ ಬದಲಿ ಬೆಸ್ಟ್ ಆಪ್ಷನ್ ಅಂತಂದರೆ ಮಕ್ಳ ಜೊತೆ ಕೂಡ ಆಟ ಆಡ್ದಂಗೆ ಆಗುತ್ತೆ, ಈ ಸಮ್ಮರ್ನ ಎಂಜಾಯ್ ಮಾಡ್ದಂಗೂ ಅನಿಸುತ್ತೆ, ಒಂದಷ್ಟು ಆ್ಯಕ್ಟಿವಿಟೀಸ್ನ ಕೂಡ ಅವ್ರು ಕಲ್ತಂಗೆ ಆಗುತ್ತೆ ಅಲ್ವಾ. ಹಾಗಾಗಿ ಸಮ್ಮರ್ ಕ್ಯಾಂಪಿಗೆ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಸೊ ಹೋಗೋಣ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟ್ ವೀಡಿಯೋನ ನೋಡಿ. ಬುಜ್ಜಿನೂ ರೆಡಿಯಾಗಿದ್ದಾನೆ. ಆ್ಯಂಡ್ ಮಮ್ಮಿನ ತೋರಿಸಿ, ಏನಕ್ಕೆ ನೀವು ವ್ಲಾಗ್ ಮಾಡ್ತಿಲ್ಲ, ಮಮ್ಮಿನೂ ಮಾಡ್ತಿಲ್ಲ, ವ್ಲಾಗಲ್ಲಾದರೂ ತೋರಿಸಿ ಅಂತೀರಾ ಅವಾಗವಾಗ. ನಮ್ಮ ಮಮ್ಮಿ ಇವತ್ತು ನೋಡಿ ಬಂದರು, ಎಂಟ್ರಿ ಕೊಡ್ತಾ ಇದ್ದಾರೆ. ಅವ್ರಿಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅದು ಇದು ವರ್ಕ್ ಎಲ್ಲ ಇರೋದ್ರಿಂದ ಅಷ್ಟಾಗಿ ನಮ್ಮ ಮಮ್ಮಿ ಯೂಟ್ಯೂಬ್ ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ಇನ್ನು ನನ್ನ ವ್ಲಾಗಲ್ಲೂ ತೋರಿಸ್ಬೇಕು ಅಂದರೆ ಒಂದೊಂದು ಟೈಮ್ ಏನಾದ್ರು ಕೆಲಸ ಮಾಡ್ತಿರ್ತಾರೆ, ಇಲ್ಲಾಂದರೆ ಮನೆಯಲ್ಲೇ ಇರಲ್ಲ. ಇವತ್ತು ರೆಡಿ ಆಗಿದ್ದಾರೆ ನಮ್ಮ ಮಮ್ಮಿ. ಹೆಂಗಿದ್ದೀರಾ ಮಮ್ಮ?
ಓ ಸೂಪರ್.
ತುಂಬ ಜನ ಲಕ್ಷ್ಮಿ ಆಂಟಿನ ತೋರಿಸಿ, ಲಕ್ಷ್ಮಿ ಆಂಟಿನ ತೋರಿಸಿ, ವಿಡಿಯೋ ಮಾಡಿ, ಒಬ್ಬೊಬ್ರು ಯಾಕೆ ಮಾಡ್ತೀರಾ, ಅವ್ರ ಜೊತೆನೂ ಮಾಡಿ ಮಾಡಿ ಅಂತ ಹೇಳ್ತಾರೆ.
ಕೋಪ ಮಾಡ್ಕೊಬಿಟ್ಟಿದ್ದೀನಿ, ಜಗಳ ಮಾಡ್ಕೊಬಿಟ್ಟಿದ್ದೀನಿ ನಮ್ಮ ಮಮ್ಮಿ ಜೊತೆ ಅನ್ಬೇಕಲ್ವಾ?
ಹ್ಮ್ ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ, ತಗೊಂಡಿದ್ದೀನಿ.
ಹ್ಞೂ ಹ್ಞೂ ತಗೊಂಡಿದ್ದೇವಪ್ಪ.
ಎಸ್, ಇವಾಗ
ಏನಿಲ್ಲ, ಸ್ವಲ್ಪ ಮಾಮೂಲಿ ಅದು ಇದು ಬ್ಯುಸಿ.
ಮಾಮೂಲಿ ಹೆಲ್ತು.
ಶೈಲು ಬೇರೆ ಇವಾಗ Pregnant.
ಹ್ಮ್
ಹಾಂ, ಕೆಲಸ ಅಂತ ಮನೆ ಕೆಲಸ ಏನಿಲ್ಲ ಗೊತ್ತಲ್ಲ, ಇವಾಗ ಮನೆ ಕೆಲಸಕ್ಕೆಲ್ಲ ಕೆಲಸ ಮಾಡೋಕೆ ಬರ್ತಾರೆ, ಅದೊಂದು ಫ್ರೀ. ಇನ್ನು ಮಾಮೂಲಿ ಅಡುಗೆ ಮಾಡೋದು ಇನ್ನು ಮಾಮೂಲಿ ಇದ್ದೇ ಇರುತ್ತಲ್ವ. ಯೂಟ್ಯೂಬು ಸ್ವಲ್ಪ ಈಗ ಕಡಿಮೆ ಮಾಡಿದ್ದೀವಿ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಶೈಲು ಕೂಡ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ, ಯಾಕೆಂದರೆ ಈಗ Pregnant ಟೈಮಲ್ಲಿ ಸ್ವಲ್ಪ, ಯಾಕೆ ಕುಷ್ಮಾ, Pregnant ಟೈಮಲ್ಲಿ ಸ್ವಲ್ಪ ರೆಸ್ಟ್ ಮಾಡಬೇಕು ಮತ್ತು ಆರೋಗ್ಯದ ಕಡೆ ಗಮನ ಕೊಡಬೇಕು.
ರೆಸ್ಟ್, ಸುಮ್ಮನೆ ಇರೋ. ಹ್ಮ್
ಈ ವಿಡಿಯೋ ನಿಜವಾಗ್ಲೂ ಯೂಟ್ಯೂಬ್ ಅದು ಇದು ಮಾಡೋ ಒಂದು ಭರದಲ್ಲಿ ನಮ್ಮ ಮೇಲೆ ನಮಗೆ ಗಮನ ಇರಲ್ಲ, ನಮ್ಮ ಆರೋಗ್ಯದ ಮೇಲೆ ಗಮನ ಇರೋದಿಲ್ಲ. ಯಾಕೆ ವಿಡಿಯೋ ಮಾಡಬೇಕು ಮತ್ತು ನಾವು ಮಾಡೋ ಕೆಲಸದಲ್ಲಾಗ್ಬೋದು, ಸ್ವಲ್ಪ ಫ್ರೀ ಟೈಮ್ಗಾಗ್ಬೋದು, ನಿಜವಾಗ್ಲೂ ಆಗಲ್ಲ ಇಂಥ ಟೈಮಲ್ಲಿ ಅಂದ್ಬಿಟ್ಟು.
ಹೌದು.
ಹಾಗಾಗಿ ಸ್ವಲ್ಪ ಸಂಪಾದನೆ ಮಾಡೋದು ಇದೊಂದು ನಾವು ನಿಮಗೆ ಗೊತ್ತಿರೋ ಪ್ರಕಾರ ನಾವು ಯೂಟ್ಯೂಬು ಸೋಷಿಯಲ್ ಮೀಡಿಯಾ ಅಂತ ಬಂದದ್ದು ಒಂದು ಇದಕ್ಕೋಸ್ಕರ, ನಮ್ಮ ಖುಷಿಗೋಸ್ಕರವನ್ನೇ ಹೊರತು ಇದ್ರಲ್ಲಿ ದುಡ್ಡೇ ಮಾಡಬೇಕು ಅಂತ ಬಂದವ್ರು ನಾವಲ್ಲ.
ಹ್ಮ್
ಹಂಗಾಗಿ ಅದನ್ನು ಬಿಟ್ಟು ನಾವು ಇವಾಗೇನೋ ದುಡ್ಡು ಬರುತ್ತೆ ಅದು ಇದು ಅನ್ನೋ ಆಸೆಗೋಸ್ಕರ ಜಾಸ್ತಿ ಇದರಲ್ಲೇ ಮುಳುಗೋಗ್ಬಾರ್ದು. ಸ್ವಲ್ಪ ಬ್ರೇಕ್, ರೆಸ್ಟ್.
ಲೈಫ್ ರೆಸ್ಟ್ ಹೇಳೋಣ ಇದ್ರ ಬಗ್ಗೆ ಇನ್ನೊಂದು ಹೇಳ್ಬೇಕು ನಾನು, ಅದನ್ನ ಆಮೇಲೆ ಬಂದು ಹೇಳ್ತೀನಿ.
ಈಗೂ ಇರಬೇಕು. ಹ್ಞೂ ಹ್ಞೂ
ಇವಾಗ ಹೋಗೋಣ.
ಹ್ಞೂ ಪುಟ್ಟ
ಆ್ಯಂಡ್ ನೋಡಿ ಫ್ರೆಂಡ್ಸ್, ನನ್ನ ಮತ್ತು ನಮ್ಮ ಮಮ್ಮಿ ಕಲರ್ ಕಾಂಬಿನೇಷನ್ ಹೆಂಗಾಗ್ತಾ ಇದೆ ಅಂತ ಅಂದ್ಬಿಟ್ಟು.
ಸರಿ ಆಗುತ್ತೆ ಪುಟ್ಟ, ಏನಿಲ್ಲ. ನೀನು ಈ ಸೈಡ್
ಯಾವ ಸೈಡ್ ಬಂದರೂ ಅಷ್ಟೇ.
ಏನಿಲ್ಲ. ಮಾಮೂಲಿ ಶೈಲು ಪ್ರೆಗ್ನೆಂಟಲ್ಲಿ ಬಂದು ಬ್ಲ್ಯಾಕ್ ಆಗ್ತಾಳೆ. ಅದರೊಳಗೆ ಕೈ ಆಗ್ಬೋದು, ಕುತ್ತಿಗೆ, ಮುಖ ಕಂಪ್ಲೀಟ್ ಸ್ವಲ್ಪ ಕಲರ್ ಅವಳು ಚೇಂಜ್ ಆಗ್ತಾಳೆ.
ಹಾಂ, ಕಂಪ್ಲೀಟ್ ಬಾಡಿ.
ಅದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು. ಆಮೇಲೆ ಡೆಲಿವರಿ ಆದ ನಂತರ ಆಟೋಮೆಟಿಕ್ ಅವಳು ಯಾವ ಕಲರ್ ಇದ್ಲು ಅದೇ ಕಲರ್ ಬರ್ತಾಳೆ, ತೊಂದರೆ ಇಲ್ಲ. ಅದಕ್ಕೆ ಯಾಕೆ ಟೆನ್ಷನ್ ತಗೋಬೇಕು ಬ್ಲ್ಯಾಕ್ ಆಗ್ತಾ ಇದ್ದೀನಿ ಅಂತ?
ಎಸ್, ಟೆನ್ಷನ್ ನೋಡಿ ಫುಲ್ ನನ್ನ ಬಾಡಿನೂ ಫುಲ್ಲು ಬ್ಲ್ಯಾಕ್.
ಇನ್ನೂ ಬ್ಲ್ಯಾಕ್ ಆಗ್ತಾಳೆ, ಯಾ ಈ ಕಲರ್ ಈ ಕಲರ್ ಆಗ್ತಾಳೆ.
ಹಾಂ
ನನ್ನ ಬ್ಲೌಸ್ ಇದೆಯಲ್ಲ ಆ ಕಲರ್ ಆಗ್ತಾಳೆ, ತೊಂದರೆ ಇಲ್ಲ, ಏನೂ ಆಗೋದಿಲ್ಲ.
ಹ್ಞೂ ಅಂದರೆ ಇವ್ ಇಲ್ಲಿವರೆಗೂ ಸ್ವಲ್ಪ ಒಂದು ರೇಂಜಲ್ಲಿದ್ದೆ, ಇವಾಗ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗ್ತದೆ ನನಗೆ.
ನೋಡಿದವರು ಶೈಲು ಅಲ್ಲಂತ.
ಯಾಕೆ ಹಿಂಗಾಗೋಗಿದೆ ಹುಡುಗಿ ಅಂತ ಅನ್ಕೋತಾರೆ, ಪರವಾಗಿಲ್ಲ.
ಹೌದು, ನೀನು ಮೊದಲು ಈಗ ನೋಡ್ತಾ ಇದ್ದೀನಿ ಪುಟ್ಟ ರೆಡಿ ಆದಮೇಲೆ.
ಹ್ಞೂ
ನಾನು ಸರಿಯಾಗಿ ಒಳಗಡೆನೇ ಇರ್ತೀವಲ್ಲ, ರೋಡಿಲ್ಲ. ಇವತ್ತು ನೋಡಿದ್ರೆ ಮೂರು ನಾಲ್ಕು ದಿನಕ್ಕಿಂತ ಇವತ್ತು ಸ್ವಲ್ಪ ಇನ್ನೂ ಬ್ಲ್ಯಾಕ್ ಕಾಣ್ತಾಳೆ.
ನಿಮ್ಮ
ಏ ಬಿಡಮ್ಮ,
ಹೌದು, ಅದು ನೋಡಿ ನನ್ನ ಸ್ಕಿನ್ ಕಲರ್ ಎಲ್ಲ ಹೆಂಗಿದೆ.
ಏ ಬಾಚಿನಿ, ಅದಕ್ಕೆಲ್ಲ ಏನು ಚಿಂತೆ ಪಡ್ತಾರ? ಸ್ಕಿನ್ ಕಲರ್, ಸ್ಕಿ ನಮ್ಮ ಸ್ಕಿನ್ನು ಯಾವ ಕಲರ್ ಇದೆ ಅನ್ನೋದು ಮುಖ್ಯ ಅಲ್ಲ.
ರಿಯಲ್ ಇಲ್ಲಿ ಒಳಗಡೆ ಹಾರ್ಟ್ ಹೆಂಗಿದೆ ಮನ್ಸು,
ಹೌದು, ಬೆಳ್ ಬೆಳ್ಳಗೆ ಇದ್ಕೊಂಡು ಏನು ಮಾಡಬೇಕು?
ಕರೆಕ್ಟ್.
ಸ್ವಲ್ಪ ಕಪ್ಪಾಗು ನೋಡ್ ನೋಡ್ಲಿ ಬಾ.
ಸರಿ ಬನ್ನಿ ಇವಾಗ ಹೋಗೋಣ.
ಹ್ಞೂ
ಸೊ ಫ್ರೆಂಡ್ಸ್, ಅಲ್ಲಿ ಹೋದ್ವಿ, ಅಲ್ಲಿ ಏನೂ ಆಗಲಿಲ್ಲ.
ಶಿಫ್ಟ್ ಮಾಡ್ತಿದ್ದೀರಾ? ನಾವು ಒಂದು ಎರಡು ಸರಿ ಅಲ್ಲಿ ಬಂದು ಬಂದು
ಸೊ ಇದು ನಮ್ಮ ಫೇವ್ರೇಟ್ ಬ್ರ್ಯಾಂಡ್ ಐಸ್ ಕ್ರೀಮ್ದು ಅಲ್ಲಿ ತಗೊಳ್ಳೋಣ ಅಂತ ಬಂದಿದ್ದೀವಿ.
ಆಮೇಲೆ ನೋಡೋಣ.
ಬಾ ಖುಷಿ, ಖುಷ್ ಈ ಕಡೆ ಬಾ.
ನನಗೆ ಯಾವ್ದಾವ್ದಿದೆ ನೋಡ್ತೀನಿ.
ಇಲ್ಲಿ ಬನ್ನಿ, ಅದು ಜಾಸ್ತಿ.
ಖುಷ್ ಖುಷ್
ಬಾ ಹೊರಗಡೆ ಹೋಗ್ಬಾರ್ದು ಬುಜ್ಜಿ. ಓ ವೆರೈಟೀಸ್ ಎಲ್ಲ ಇಲ್ಲಿದೆ ಐಸ್ ಕ್ರೀಮ್.
ಇಲ್ಲಿದೆ ನೋಡಿ, ಈ ಸಲ ಬೇರೆ ನೋಡೋಣ. ಇದು ಖುಷ್ ಕೈ ತೆಗೆಯೋದನ್ನ ಇಡಬಾರ್ದು ಯಾವತ್ತೂ.
ಖುಷ್ ಕೈಯೇ ತಿಂದೆ, ಕೈ ತೆಗಿ. ಓ ತಗೊಂಡು ಬಂದಿದ್ದಲ್ವಾ?
ಇದ್ಯಾವುದು ಮಿಕ್ಸ್ಡಾ?
ಹ್ಞೂ, ಮಿಕ್ಸಡ್ ಫ್ರೂಟು.
ಖುಷ್ ಬಿಡು, ಹಿಂದೆ ಬಾ.
ಅಲ್ಲಿ ಇನ್ಸ್ಟಾಗ್ರಾಮ್ ರೀಲ್ ಹಾಕ್ತೀರಾ?
ನಾನು
ಹ್ಞೂ ಹ್ಞೂ ಯೂಟ್ಯೂಬು ಇನ್ಸ್ಟಾಗ್ರಾಮು ಎಲ್ಲ.
ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲಿ ಹೆಂಗೆ ಅಮೌಂಟ್ ಬರುತ್ತಾ?
ಹಾಂ, ಡಾಲರ್ಸ್ ಬರುತ್ತೆ.
ಚೆನ್ನಾಗಿರೋದು ಯಾವುದಾದ್ರೂ ಹೇಳಿ ಅವ್ರಿಗೆ ಕೊಡಲಿಕ್ಕೆ.
ಯಾವುದು ಫ್ಲೇವರ್ ಚೆನ್ನಾಗಿದೆ ಅದು? ನಾವು ಟೆಂಡರ್ ಕೋಕೋನಟ್ ತಿಂದು ತಿಂದು ಅದೇ
ಅದೇ ಫ್ಲೇವರ್ ಇಷ್ಟ ಅಂದರೆ ಬಿಡು.
ಇದು ಡೇಟ್ ಇಷ್ಟನಾ ನಿಮಗೆ?
ಹ್ಞೂ ಡೇಟ್ಸ್ ಇಷ್ಟ.
ಡೇಟ್ ಇಷ್ಟ ಆಗಲ್ವಾ? ಕ್ಯಾರಮಲ್ ಕಾಟನ್ ಕ್ಯಾಂಡಿ ನೋಡಿದ್ದೀರಾ?
ನಂಗೆ ಈ ಫ್ಲವರ್ ಇಷ್ಟ ಆಯ್ತಿದೆ.
ಯಾವುದು?
ಇದು
ಕಾಟನ್ ಕ್ಯಾಂಡಿ ಚೆನ್ನಾಗಿರಲ್ಲ ಅಂತ.
ಮಮ್ಮ, ನಂಗೆ ಈ ಫ್ಲವರ್ ಇಷ್ಟ ಆಯ್ತಿದೆ.
ಕಾಟನ್ ಕ್ಯಾಂಡಿನಾ? Cotton candy, cotton candy
ಇದು ಸ್ಟ್ರಾಬೆರಿ, ಇದು ಓಕೆ.
ಹ್ಞೂ, ರೆಡ್ ವೆಲ್ವೆಟ್ ನೋಡಿದ್ದೀರಾ?
ಅಯ್ಯೋ, ರೆಡ್ ವೆಲ್ವೆಟ್ ಜಾಸ್ತಿ ಇದು ಅಲ್ವಾ?
ಪುಟ್ಟ ಯಾವುದು ಬೇಡ, ಮಾಮೂಲು ನಾವು ಕೊಕೊನೆಟ್ ತಗೊಳ್ತೀವಲ್ಲ ತಗೋ, ಇಲ್ಲ ಅಂದರೆ ಇದು ತಗೋ, ಅದು ತಗೋ, ಇಲ್ಲಾಂದ್ರೆ ಇಲ್ಲಿ ಅವತ್ತು ಅಪ್ಪಾಜಿ ತಂದಿತ್ತಲ್ಲ
ಕುಕೀಸ್ ಆ್ಯಂಡ್ ಕ್ರೀಮ್
ಸೀತಾಫಲ.
ಅದನ್ನಾದ್ರೂ ತಗೋ, ಇಲ್ಲ ಕೊಕೊನೆಟ್ ತಗೋ.
ಇದು ಯಾವುದು ಆಫರ್ ಇಲ್ವಾ? Combo offers
combo ಆದರೆ ಇಷ್ಟ ಆಗುತ್ತೆ.
ಕಾಂಬೋ ಈ ಸೈಡು.
Buy one get one.
ಯಾವುದು?
ಸ್ಟ್ರಾಬೆರಿ ಇದೆಲ್ಲನೂನಾ?
ಇವೆಲ್ಲ ಫ್ಲೇವರ್ಸ್ ಇದೆ. ಹ್ಞೂ, ಒನ್ ತಗೊಂಡ್ರೆ
ಸುಮ್ಮನೆ ಶೇರು ಎಲ್ಲಿ ಖುಷ್ ಯಾವುದಾದ್ರೂ ತಗೋಬೋದಾ?
ಹ್ಞೂ
ಇಲ್ಲ ಅದೇ ಬ್ರ್ಯಾಂಡ್
ಒಂದು ನೂರೈವತ್ತು, ಎರಡಿದ್ರೆ
ನೋಡು ಮಮ್ಮ ಎರಡು ತಗೊಂಡೈತೆ, ಅದನ್ನೇ ತಿನ್ನೇ ಬಿಡು.
ಚೆನ್ನಾಗಿರುತ್ತೆ ಇದು, ಪರವಾಗಿಲ್ಲ ಇಟ್ಬಿಡು. ಇದು ನಿನ್ನ ಮನೆಗೆ ಹೋಗೋದು. ಇದೆಲ್ಲಿ ಸುಮ್ಮ ಹೋಗಿಟ್ಬಿಡು, ಬಿಲ್ ಮಾಡ್ತೀನಿ. ಇವಾಗ ಮತ್ತೆ ನಾನು ರೆಡಿ ಆಗಿದ್ದೀನಿ. ಇವಾಗ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಬೆಳಗ್ಗೆ ಹೋಗಿದ್ದ ಕೆಲಸ ಆಗಲಿಲ್ಲ. ನಟನದಲ್ಲಿ ನಾನು ಜಾಯಿನ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನಟನದಲ್ಲಿ ಮಕ್ಳಿಗೆ ಎಂಟು ವರ್ಷ ಆಗಿರ್ಲೇಬೇಕಂತೆ. ಇಲ್ಲಿ ಆ್ಯಕ್ಟಿಂಗೂ ಅಷ್ಟೇ. ನಟನದಲ್ಲಿ ನಾನು ಮೊದಲೇ ವಿಚಾರಿಸಿದಾಗ ಏಯ್ಟ್ ಇಯರ್ಸ್ ಆಗಿದ್ರೆ ಮಾತ್ರ ನಾವು ಅಡ್ಮಿಷನ್ ಮಾಡಿಸ್ಕೋತೀವಿ ಆ್ಯಕ್ಟಿಂಗ್ ಕ್ಲಾಸ್ಗೆ ಅಂತ ಹೇಳಿದರು. ನಾನು ಮೋಸ್ಟ್ಲಿ ಸಮ್ಮರ್ ಕ್ಯಾಂಪ್ ಇಲ್ಲ, ಚಿಕ್ಕ ಮಕ್ಳಿಗೂ ಸೇರಿಸ್ಕೋತಾರೆ ಅಂತ ಅಂದ್ಕೊಂಡೆ. ಬಟ್ ಸಮ್ಮರ್ ಕ್ಯಾಂಪೂ ಇಲ್ಲ, ಎಂಟು ವರ್ಷ ಆದಮೇಲೆ. ಯಾಕಂದರೆ ಇಲ್ಲಿ ಕಲೆಗೆ ಜಾಸ್ತಿ ಪ್ರಾಮುಖ್ಯತೆನ ಕೊಡ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಗಲ್ಲ, ಏಯ್ಟ್ ಇಯರ್ಸ್ ಅಬೋವ್ ಆಗಿರಬೇಕು ಅಂತ ಅಂದರು ವಿಚಾರಿಸಿದ್ದಕ್ಕೆ. ಸರಿ ಅಂತ ಅಂದ್ಬಿಟ್ಟು ಬಂದೆ. ಬಟ್ ಸಮ್ಮರ್ ಕ್ಯಾಂಪ್ ಅಂತ ಅಂದರೆ ನಾನು ಏನಾದರೂ ಆ್ಯಕ್ಟಿವಿಟೀಸ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ನಟನದಲ್ಲಿ ಅದೆಲ್ಲ ಏನಿಲ್ಲ, ಜಾಸ್ತಿ ಅವ್ರ ಪ್ರಾಮುಖ್ಯನ ಆ್ಯಕ್ಟಿಂಗೇನೆ ಕೊಡ್ತೀವಿ ನಾವು. ಹಾಗಾಗಿ I think ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಏನೋ morning nine thirty nine thirty ಟೆನ್ನಿಂದ four four ತರ್ಟಿವರೆಗೂ ಇರುತ್ತೆ ಅಂತ ಅಂದರು. ಸರಿ ಓಕೆ ಅಂತ ಅಂದ್ಬಿಟ್ಟು ಬಂದೆ. ಇನ್ನೊಂದು ಬುಜ್ಜಿ ಡ್ಯಾನ್ಸ್ಗೆ ಹೋಗ್ತಾ ಇದ್ದ ಅವಾಗ ಅಲ್ಲೇ ಸಮ್ಮರ್ ಕ್ಯಾಂಪ್ ಇದೆ, ಅವರು ಬನ್ನಿ ಅಂತ ಹೇಳಿದ್ರು. ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಇವಾಗ ರೆಡಿ ಆಗಿದ್ದೀನಿ. ಏನಿಲ್ಲ, ತುಂಬ ಜನದ ಕ್ವೆಶನ್ಸ್ ಏನಪ್ಪ ಅಂತಂದರೆ, ಶೈಲು ನೀವೇನಕ್ಕೆ ಡೈಲಿ ವ್ಲಾಗ್ ಮಾಡ್ತಿಲ್ಲ, ಡೈಲಿ ವ್ಲಾಗ್ ಮಾಡಿ ಡೈಲಿ ವ್ಲಾಗ್ ಮಾಡಿ ಅಂತ ಕೇಳ್ತಿರ್ತೀರ. ಸೊ ಹಾಗಾಗಿ ನಾನು ಡೈಲಿ ವ್ಲಾಗ್ನ ಮಾಡೋಕ್ಕೆ ಕರೆಕ್ಟಾಗಿ ಆಗ್ತಾಯಿಲ್ಲ. ಏನಕ್ಕೆ ಅಂತ ಕೇಳ್ತೀರಾ? ಡೈಲಿ ವ್ಲಾಗ್ ಅಂತಂದ್ರೇನು, ನಾನು ಡೈಲಿ ರೂಟೀನ್ನ ದಿನ ಎಷ್ಟು ಅಂತ ಮಾಡೋಕ್ಕಾಗುತ್ತೆ. ಡೈಲಿ ಎದ್ದೆ, ಟ್ಯಾಬ್ಲೆಟ್ ತೊಗೊಂಡೆ, ಡ್ರೈ ಫ್ರೂಟ್ಸ್ ತಿಂದೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತಿಂದೆ, ಏನು ಮಾಡ್ತಿದ್ದೀನಿ. ಇದು ನಾರ್ಮಲ್ಲು ನನಗೆ ಬೋರ್ ಅಂತ ಅನ್ಸ್ಬಿಡುತ್ತೆ. ರೆಗ್ಯುಲರಾಗಿ ಮಾಡೋದು ಇದು ಡೈಲಿ ಮಾಡೋದೆ ನಾನು. ಸೊ ಹಂಗಾಗಿ ನಾನು ಅದನ್ನ ಡೈಲಿ ರೂಟೀನ್ ತೋರಿಸಲ್ಲ. ಯಾವಾಗಲಾದರೂ ಒನ್ ಟೈಮ್ ಯಾಕೆ ಮಾಡ್ತೀನಿ ಅಂತಂದರೆ, ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀನಿ, ಪ್ರಮೋಷನ್ ಇತ್ತೋ ಇಲ್ಲ ನಾನು ಮಮ್ಮಿ ಹೊರಗಡೆ ಹೋಗ್ತಾ ಇದ್ದೀವೋ ಅದನ್ನು ಶೂಟ್ ಮಾಡಿ ನಿಮ್ಗೆ ಹಾಕ್ತೀನಿ. ಇಫ್ ಏನು ಅಂತ ನಾನು ನಾರ್ಮಲಾಗಿ ವಿಡಿಯೋ ಮಾಡ್ಕೊಂಡು ಬಂದಿದ್ದು ನಾಲ್ಕು ವರ್ಷದಿಂದ ವಿಡಿಯೋ ಮಾಡಿರೋಳಿಗೆ ಡೈಲಿ ಮಾಡೋದಕ್ಕೆ ಏನು ಕಷ್ಟ ಅಲ್ಲ. ಬಟ್ ನನಗೂ ಅನಿಸುತ್ತೆ ನಿಮಗೆ ಬೋರ್ ಆಗಬಾರ್ದು ನಾವು ಮಾಡೋ ವಿಡಿಯೋ. ಇನ್ನು ಸುನೀಲ್ ಬಂತು ಅಂತಂದರೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ, ಅದು ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಬಟ್ ನಾನು ಎಲ್ರ ಥರ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಗಂಡ ಇಲ್ಲಿಲ್ಲ, ಅವರೆಲ್ಲೋ ಬೇರೆ ಕಡೆ ಇದ್ದಾರೆ ಅಂತ ಅಂದಮೇಲೆ ಅವರು ಇಲ್ಲಿಲ್ಲ, ನಾನು ಒಬ್ಬೊಬ್ಬಳೆ ಏನು ಅಂತ ವಿಡಿಯೋ ಮಾಡಲಿ? ನಾನು ಒಬ್ಬೊಬ್ಬಳೆ ಹೊರಗಡೆ ಹೋದ್ರು ನಾನು ತೋರಿಸ್ತೀನಿ, ಎಷ್ಟು ಅಂತ ಹೊರಗಡೆ ಹೋಗ್ತೀನಿ, ಹೋದಾಗೆಲ್ಲ ಕಂಪಲ್ಸರಿ ತೋರಿಸೇ ತೋರಿಸ್ತೀನಿ. ಬಟ್ ಅವರಿದ್ರೆ ಏನೋ ಒಂಥರ ವ್ಲಾಗ್ಗಾಗಲಿ, ಮಾತುಕತೆಗಾಗಲಿ, ಕೆಲಸಕ್ಕಾಗಲಿ ಆ ಇನ್ವಾಲ್ವ್ಮೆಂಟ್ ಅನ್ನೋದಿರುತ್ತೆ, ಅದು ಒಂಥರ ಏನೋ ಚೆನ್ನಾಗಿರುತ್ತೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದು. ಬಟ್ ಇಲ್ಲಿ ನಾನು ನಾನೊಬ್ಬಳೇ ವ್ಲಾಗ್ ಮಾಡೋದು, ಇನ್ನು ಮಮ್ಮಿ ಸೊ ಅವ್ರಿಗೂ ಹೆಲ್ತ್ ಇಶ್ಯೂಸ್ ಇರುತ್ತೆ. ಸೊ ಹಾಗಾಗಿ ನಾನು ವ್ಲಾಗ್ ಕಡೆನೇ ಗಮನ ಕೊಡ್ತಾ ಇಲ್ಲ, ಪ್ರಮೋಷನ್ಸ್ಗಳ ಕಡೆನೂ ಗಮನ ಕೊಡ್ತಾ ಇಲ್ಲ. ಕಂಟೆಂಟ್ ವೀಡಿಯೋಸ್ನ ಎಷ್ಟು ವೀಡಿಯೋಸ್ ಮಾಡ್ತಿದ್ದೆ, ಇವಾಗ ನಾನು ಹ್ಞೂ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಎಷ್ಟು ವೀಡಿಯೋಸ್ ಮಾಡ್ಬೋದು ಪ್ರಮೋಷನ್ಸ್ಗೆ. ಪ್ರಮೋಷನ್ಸ್ ಅಂತೂ ಮಾಡ್ತಾನೆ ಇರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಅದು ಕಷ್ಟ ಕಷ್ಟಪಟ್ಕೊಂಡು ಮಾಡ್ತಾ ಇರ್ತೀನಿ. ಬಟ್ ಅದೆಲ್ಲ ಅದು ಮಾಡಬೇಕು ಅಂತ ಅಂದರೆ ಅದೆಲ್ಲ ಯಾವ ಲೆಕ್ಕನೂ ಅಲ್ಲ, ಹ್ಞೂ ಅಂತ ಡಿಸೈಡ್ ಆದರೆ ಮಾಡ್ಬೋದು. ಬಟ್ ನನ್ನ ಹೆಲ್ತು ಈ ಪ್ರೆಗ್ನೆನ್ಸಿಯಲ್ಲಿ ಇತ್ತೀಚೆಗೆ ಸ್ವಲ್ಪ ಹೆಲ್ತ್ ಕಡೆ ಕಾನ್ಸಂಟ್ರೇಟ್ ಮಾಡೋಣ ಮಾಡೋಣ ವ್ಲಾಗ್ಸು ಮಾಡೋಣ, ಮಾಡೋದೇ ಇಲ್ಲ ಅಂತಲ್ಲ, ಮಾಡೋಣ. ಬಟ್ ರೀಸನ್ ಹೇಳ್ತಾ ಇರೋದು. ಇನ್ನೊಂದು ಏನು ಅಂತಂದರೆ, ನಾನು ನಾನು ಮಿನಿಮಮ್ ಬೆಂಗಳೂರಲ್ಲಿ ಒಂದು ವಾರಕ್ಕೆ ಮೂರರಿಂದ ನಾಲ್ಕು ಪ್ರಮೋಷನ್ಸ್ನ ಮಾಡ್ಕೋತಾ ಇದ್ದೆ, ಮಾಡ್ತಾ ಇದ್ದೆ, ಹೋಗಿ ಮಾಡ್ತಾ ಇದ್ದೆ. ನಮ್ಮ ಮನೇಲಿ ನನಗೆ ಯಾವಾಗ ಸಿಕ್ಸ್ ಮಂತ್ ಫೈವ್ ಮಂತ್ಸ್ ಆಗಕ್ಕೆ ಬಂತೋ, ಬೆಂಗಳೂರಿಗೆಲ್ಲ ಹೋಗೋದು ಬೇಡ, ನೀನು ಹೋಗೋದೇ ಬೇಡ ಬೆಂಗಳೂರಿಗೆಲ್ಲ, ಯಾಕಂತಂದರೆ ಒಬ್ಬಳೇ ಇಲ್ಲ ನೀನು, ನಾರ್ಮಲಾಗಿ ಮೊದಲಿನ ಥರ ಇಲ್ಲ, Pregnant ಇವಾಗ, ಜರ್ನಿ, ಆ ಪ್ರಮೋಷನ್ ಅಂದ್ಕೊಂಡು ಎಲ್ಲೆಲ್ಲಿ ಪ್ರಮೋಷನ್ ಇರುತ್ತೋ. ಯಾಕಂತಂದರೆ ನಾನು ಫೋರ್ ಮಂತ್ಸ್ ಇರುವಾಗಲೇನೋ ವಂಸಂದ್ರದಲ್ಲಿ ಒಂದು ಪ್ರಮೋಷನ್ ಇತ್ತು, ಅದು ಎಷ್ಟು ಲಾಂಗ್ ಆಗಿತ್ತು ಅಂತಂದರೆ ನನಗೆ ಎಲ್ಲಿ ಹೇಳಿರ್ತಾರೋ ಆ ಲೊಕೇಶನ್ನ ಹುಡ್ಕೊಂಡು ಹೋಗೋಷ್ಟ್ರಲ್ಲಿ ನಮಗೆ ಸಾಕು ಸಾಕಾಗ್ಬಿಡುತ್ತೆ. ಅದು ನಾವು ಮೈಸೂರಿಂದ ಬೆಂಗಳೂರಿಗೆ ಹೋಗ್ತೀವಿ, ಅಲ್ಲಿಂದ ಇನ್ನೆಲ್ಲೋ ಹೋಗ್ತೀವಿ ಅಂತಂದರೆ ಸಾಕು ಸಾಕಾಗ್ಬಿಡುತ್ತೆ. ಅದನ್ನ ನೋಡ್ಬಿಟ್ಟು ನಾವು ಮಮ್ಮಿ ಬೇಡವೇ ಬೇಡ, ನೀನು ಪ್ರಮೋಷನ್ನೇ ಮಾಡೋದು ಬೇಡ, ದುಡ್ಡು ಇವತ್ತಿಲ್ಲ ಅಂದರೆ ನಾಳೆ ಸಂಪಾದನೆ ಮಾಡ್ಬೋದು, ಆರೋಗ್ಯ ಅನ್ನೋದು ತುಂಬಾ ಮುಖ್ಯ, ಅದರಲ್ಲೂ Pregnant ನೀನು ಬೇಕಾಗಿಲ್ಲ ನೀನು ಪ್ರಮೋಷನ್ ಮಾಡೋದು, ಹೋಗೇನು ಮಾಡಬೇಡ, ಬಂತ ಮನೇಲಿ ಮಾಡ್ಕೊ, ಇಲ್ವಾ ಆರಾಮಾಗಿ ರೆಸ್ಟ್ ಮಾಡು ಮನೇಲಿ ಅಂತ ಅಂದರು. ಅದ್ ಅದಾದಮೇಲೆ ನಾನು ಸ್ವಲ್ಪ ಪ್ರಮೋಷನ್ ಕಾನ್ಸಂಟ್ರೇಟ್ ಕಮ್ಮಿ ಮಾಡಿದೆ, ಕಂಟೆಂಟ್ ವೀಡಿಯೋಸ್ ಕಮ್ಮಿ ಮಾಡಿದೆ, ರೀಲ್ಸ್ ಮಾಡೋದು ಕಮ್ಮಿ ಮಾಡಿದೆ. ನಾನು ಮಾಡ್ತೀನಿ ಅಂತಂದರೆ ಪ್ರಮೋಷನ್ ವೀಡಿಯೋಸೇ ಇರುತ್ತೆ ಆಲ್ಮೋಸ್ಟ್ ರೀಲ್ಸಲ್ಲೆಲ್ಲ. ಇನ್ಸ್ಟಾಗ್ರಾಮ್ ಕಂಟೆಂಟ್ ವೀಡಿಯೋ ಮಾಡಿ ಮಾಡಿ ಅಂತ ತುಂಬ ಜನ ಕೇಳ್ತೀರಾ, ಮಾಡಬೇಕು, ಖಂಡಿತ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ಈಗ ಲಾಸ್ಟ್ ವೀಕ್ ನನಗೊಂದು ನನ್ನ ಈ ಸೋಷಿಯಲ್ ಮೀಡಿಯಾ ಜರ್ನಿಯಲ್ಲೇ ಬಿಗ್ ಆಪರ್ಚುನಿಟಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೈದ್ರಾಬಾದಲ್ಲಿ ಒಂದು ಪ್ರಮೋಷನ್ ಬೀಳ್ತು, ಅನಂತಪುರ ಇದೆಲ್ಲ, ಅಲ್ಲಿ ಒಂದು ಪ್ರಮೋಷನ್ ಬೀಳ್ತು. ಅದಕ್ಕೆ ಒನ್ ಒನ್ ಶೂಟ್ ಅಷ್ಟೇ, ಒಂದೇ ರೀಲ್ ಬೇಕಾಗಿರೋದು. ಹೈಯೆಸ್ಟ್ ನಾನು ಚಾರ್ಜ್ ಮಾಡಿರೋದು ಅಂದರೆ ಮಿನಿಮಮ್ ಏಯ್ಟೀನ್ ಕೆ, ಅಂದರೆ ಹದಿನೆಂಟು ಸಾವಿರದವರೆಗೆ ಚಾರ್ಜ್ ಮಾಡಿದ್ದೀನಿ ನಾನು ಒಂದು ಪ್ರಮೋಷನ್ಗೆ. ಬಟ್ ಅವ್ರದ್ದೇ ಡಿಮ್ಯಾಂಡ್ ಇದ್ದಿದ್ದು, ಅಂದರೆ ಅವರೇ ಹೇಳಿದ್ದು ನಮಗೆ ಅಪ್ರೋಚ್ ಮಾಡಿದ್ದು ತರ್ಟಿ ತೌಸಂಡ್, ತರ್ಟಿ ಕೆನ ನಾವು ಪೇ ಮಾಡ್ತೀವಿ. ಶೂಟ್ ಇರುತ್ತೆ, ಆ ಶೂಟ್ಗೆ ಅವ್ರೇನು ಆ್ಯಡ್ ಮಾಡಿದ್ದು ಅಂತಂದರೆ ಒಂದು ರೀಲ್ ಶೂಟ್ ಇರುತ್ತೆ ಮ್ಯಾಮ್, ಅದಕ್ಕೆ ಫೋನ್ ವೀಡಿಯೋಸ್ ಎಲ್ಲ ಕ್ಯಾಮ್ರಾದಲ್ಲೇನೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಷ್ಟೇ, ಒಂದು ಒಂದು ವೀಡಿಯೋ ನಮಗೆ ಬೇಕಾಗಿರೋದು ಅಂತ ಹೇಳಿದರು. ನಾನು ನಮ್ಮ ಮನೇಲಿ ಇನ್ನೂ ಏನು ಡಿಸ್ಕಷನ್ ಮಾಡಿರಲಿಲ್ಲ, ನಾನು ಫಾರ್ಟಿ ಕೆ ಅಂತ ಅಂದ್ಬಿಟ್ಟೆ ಒಂದೇ ಸಲ. ಅವರಂದ್ರು ಇಲ್ಲ ಮ್ಯಾಮ್ ಫಾರ್ಟಿ ಕೆ ಎಲ್ಲ ಆಗಲ್ಲ, ತರ್ಟಿ ಕೆ ಪೇ ಮಾಡ್ತೀವಿ, ಆ್ಯಂಡ್ ನಿಮ್ಮ ಚಾರ್ಜಸ್ ಚಾರ್ಜಸ್ ಏನಿರುತ್ತೆ, ಟ್ರಾವೆಲಿಂಗ್ ಚಾರ್ಜಸ್ಸು ಏನು ಬುಜ್ಜಿ
ನಮ್ಮಮ್ಮನ ಕಣ್ಗಾಕೋದು.
ಸೊ ನಾನೇನು ಡಿಸ್ಕಸ್ ಮಾಡಲಿಲ್ಲ, ಫಾರ್ಟಿ ಕೆ ಅಂತ ಹೇಳಿದೆ. ಅವರಿಲ್ಲ ಮ್ಯಾಮ್, ನಿಮಗೆ ತರ್ಟಿ ಕೆ ಪೇ ಮಾಡ್ತಾರೆ ಆ್ಯಂಡ್ ನಿಮ್ಮ ಟ್ರಾವೆಲ್ ಕೂಡ ಇನ್ಕ್ಲೂಡ್ ಮಾಡ್ತೀವಿ, ಎಕ್ಸ್ಟ್ರಾ ಇನ್ಕ್ಲೂಡ್ ಮಾಡ್ತೀವಿ, ನಿಮಗೆ ಟ್ರಾವೆಲ್ ಎಷ್ಟಾಗುತ್ತೆ ಹೋಗೋದಕ್ಕೆ ಬರೋದಕ್ಕೆ, ನೀವು ಯಾವುದ್ರಲ್ಲಾದರೂ ಬನ್ನಿ ನಿಮ್ಮ ಇಷ್ಟ, ಬಟ್ ನಾವು ಏನು ಟ್ರಾವೆಲ್ ಎಕ್ಸ್ಪೆನ್ಸ್ ಏನಿರುತ್ತೆ ಅಲ್ವಾ ಅದನ್ನು ಪೇ ಮಾಡ್ತೀವಿ ನಿಮಗೆ ಅಂತ ಅಂದರು. ಇದು ನನ್ನ ಏನು ಇನ್ಫ್ಲೂಯೆನ್ಸರ್ ಜರ್ನಿಲೇ ಫಾರ್ the first time ಒಂದು ರೀಲ್ಗೆ, ಅಂದರೆ ಒಂದೇ ರೀಲ್ ಅವ್ರಿಗೆ ಬೇಕಾಗಿರೋ ಒಂದು ರೀಲ್ಗೆ ಇಷ್ಟು ಪೇ ಮಾಡ್ತೀವಿ ಅಂತ ಅವರೇನೆ ಹೇಳಿದ್ದು. ಅಂದರೆ ಅವ್ರನ್ನ ಕೊಲ್ಯಾಬ್ ಮಾಡಬೇಕಿತ್ತು. ಅದು ಏನಿಲ್ಲ, ಒಂದು ಬಿಗ್ ರೆಸ್ಟೋರೆಂಟ್ ಓಪನಿಂಗ್ ಇದೆ, ಅದರಲ್ಲಿ ಒಂದಷ್ಟು ಇನ್ಫ್ಲೂಯೆನ್ಸರ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಇದು ಹೆಂಗೆ ನನಗೆ ಆಪರ್ಚುನಿ ಆಪರ್ಚುನಿಟಿ ಬಂತು ಅಂತಂದರೆ, ನಮ್ಮ ಮೈಸೂರಿನ ನೆಕ್ಸಸ್ ಮಾಲ್ ಏನಿದೆ ಅಲ್ವಾ, ಅಲ್ಲಿ ಎಲಿವೇಟರ್ದು ಒಂದು ಪ್ರಮೋಷನ್ ಮಾಡಿದ್ದೆ. ಅದು ಪ್ರಮೋಷನ್ ಮಾಡಿ ಒಳ್ಳೆ ರೀಚ್ ಬಂತು. ಅವರು ನನಗೆ ಡೆಲ್ಲಿಯಿಂದ ಕಾಂಟ್ಯಾಕ್ಟ್ ಮಾಡಿ ನೆಕ್ಸಸ್ ಮಾಲ್ ಏನಿದೆ ಅಲ್ವಾ ಅಲ್ಲಿಗೆ ನನಗೆ ಇನ್ವೈಟ್ ಮಾಡಿದ್ದು. ಒಳ್ಳೆ ರೀಚ್ ಬಂತು. ಅವ್ರ ಕಡೆಯಿಂದನೇ ನನಗೆ ಈ ಹೈದ್ರಾಬಾದ್ ಪ್ರಮೋಷನ್ ಕೂಡ ಫಿಕ್ಸ್ ಆಯಿತು. ಇಷ್ಟು ಫಿಕ್ಸ್ ಮಾಡಿ ಖುಷಿ ಆಯಿತು, ಏನೋ ಒಂಥರ ಹೋಗ್ಬೋದಲ್ವಾ ಅಂತ ಕೂಡ ಅನ್ನಿಸ್ತು ನನಗೆ. ಸುನಿಲ್ಗೆ ಹೇಳ್ದೆ, ಮಮ್ಮಿಗೆ ಹೇಳ್ದೆ, ಹಿಂಗೆ ಪ್ರಮೋಷನ್ ಇದೆ, ಇಷ್ಟು ಪೇ ಮಾಡ್ತಾರಂತೆ, ನಮ್ದು ಟ್ರಾವೆಲಿಂಗ್ ಚಾರ್ಜಸ್ನ ಕೂಡ ಪೇ ಮಾಡ್ತಾರೆ ಅಂತ. ಬಟ್ ನಮ್ಮನೇಲಿ ಹೇಳಿದ್ದು ಒಂದೇ ಮಾತು, ಅವರಿಬ್ಬರು ಕಡೆಯಿಂದ ಬಂದಿದ್ದು ನೋ, ಬೇಡ, ಹೋಗೋದೇ ಬೇಕಾಗಿಲ್ಲ, ಪ್ರಮೋಷನ್ನೇ ಬೇಕಾಗಿಲ್ಲ. ಏನಕ್ಕೆ ಅಂತಂದರೆ ಹೈದ್ರಾಬಾದ್ ಅಂದರೆ ಅನಂತಪುರಂ ಬಂದ್ಬಿಟ್ಟು ಇಲ್ಲಿಂದ ಸಿಕ್ಸ್ ಅವರ್ ಜರ್ನಿ, ಕರೆಕ್ಟಾಗಿ ಮೈಸೂರಿಂದ six six and half hour journey. ಬೇಡವೇ ಬೇಡ, ನೀನು ಹೋಗೋದು ಬೇಕಾಗಿಲ್ಲ. I think Thursday ಇಲ್ಲ ಫ್ರೈಡೇ ಅದು ಶೂಟ್ ಇದ್ದಿದ್ದು, ಈ ವೀಕೆನೇ ಥರ್ಸ್ಡೇ ಇಲ್ಲ ಫ್ರೈಡೇ ಇದ್ದಿದ್ದು. ಅವ್ರು ನೋ ಅಂದಿದ ತಕ್ಷಣ ನಾನು ಕ್ಯಾನ್ಸಲ್ ಮಾಡಾಯಿತು. ಅವ್ರಿಗೇನು ಅಂತಂದರೆ ದುಡ್ಡು ಇವತ್ತಿಲ್ಲ ನಾಳೆ ಸಂಪಾದನೆ ಮಾಡ್ಬೋದು, ದುಡ್ಡೇ ಜೀವನ ಅಲ್ಲ. ನನ್ನ ಲೈಫಲ್ಲಿ ಈ ಇದರಿಂದನೇ ಜೀವನ ಮಾಡ್ತಿಲ್ಲ ನಾನು. ಒಂದು ಐಡೆಂಟಿಟಿ, ಆ ಶೈಲು ಸುನೀಲ್ ಎಲ್ರಿಗೂ ಗೊತ್ತಾಗಬೇಕು ಅನ್ನೋ ಒಂದು ಐಡೆಂಟಿಟಿಗೋಸ್ಕರ ಬಂದವಳು ನಾನು. ದುಡ್ಡು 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 ಇವತ್ತಿರುತ್ತೆ ನಾಳೆ ಹೋಗುತ್ತೆ ಫ್ರೆಂಡ್ಸ್. ದುಡ್ಡು ಮಾಡಲೇಬೇಕು ಅಂತ ನಿಂತ್ಕೊಬಿಟ್ರೆ ಮಾಡ್ಬೋದು. ಸೊ ನನಗೆ ದುಡ್ಡು ಜೀವನ ಅಲ್ಲ, ಮನೆಯವ್ರಿಗೂ ನಾನು ಅರ್ನ್ ಮಾಡೋ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಅವ್ರಿಗೆ ನನ್ನ ಹೆಲ್ತ್ ಇಂಪಾರ್ಟೆಂಟು. ಇವಾಗ ಅದು ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಹೋಗ್ತೀನಿ ಪ್ರಮೋಷನ್ಗೆ, ನಮ್ಮ ಮೈಸೂರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೋಗೇ ಹೋಗ್ತೀನಿ, ನಿಮಗೂ ಗೊತ್ತು. ಅದು ಓಕೆ, ಟ್ರಾವೆಲ್ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರು, ಅದಕ್ಕೂ ನಮ್ಮ ಮಮ್ಮಿ ಬೈತಾರೆ, ಬೈಕಲ್ಲಿ ಹೋಗೋದು ಬೇಡ ನೀನು, ಆಟೋದಲ್ಲೇ ಹೋಗೋಣ, ಕ್ಯಾಬಲ್ಲಿ ಹೋಗೋಣ ಅಂದ್ಕೊಂಡು. ಅದನ್ನು ಬಿಟ್ಟರೆ ನನಗೆ ಬೇರೆ ಕಡೆ ಎಲ್ಲೂ ಮಾಡ್ತಿಲ್ಲ ಟ್ರಾವೆಲು. ಸೊ ಇದು ಒಂದು ನನಗೆ ಏನೋ ಒಂಥರ ಬೇಜಾರು ಅನ್ನಿಸ್ತು, ಈ ಆಪರ್ಚುನಿಟಿನ ನಾನು ಮಿಸ್ ಮಾಡಿಕೊಂಡೆ. ನಾನು ಆ ಇನ್ಫ್ಲೂಯೆನ್ಸರ್ ಆಗಿ ನಾನು ವರ್ಕ್ ಮಾಡೋಕ್ಕೆ ಶುರುವಾಗಿ ಒಂದೂವರೆ ಎರಡು ವರ್ಷ ಆಯಿತು ಇನ್ಫ್ಲೂಯೆನ್ಸರ್ ಆಗಿ. ಇನ್ನು ಸೋಷಿಯಲ್ ಮೀಡಿಯಾ ಶುರು ಮಾಡಿ ನಾಲ್ಕು ವರ್ಷ ಆಯಿತು ಯೂಟ್ಯೂಬ್ ಎಲ್ಲನೂ. ಬಟ್ ಈ ಥರ ಆಪರ್ಚುನಿಟಿ ಮಿಸ್ ಆಯ್ತಲ್ಲ ಅಂತ ಅನ್ನಿಸ್ತು. ಇನ್ನೊಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಇದೆಲ್ಲ ಬೇಡ ಅಲ್ವಾ, ದುಡ್ಡು ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೂ ದೊಡ್ಡ ಆಪರ್ಚುನಿಟಿ ಬರ್ಬೋದು, ಯಾರಿಗೆ ಗೊತ್ತು ಅಲ್ವಾ, ಬಿಡು, ಮನೇಲಿ ಏನು ಕೆಟ್ಟದಕ್ಕೆ ಹೇಳ್ತಾರೆ, ಒಳ್ಳೇದಕ್ಕೇನೆ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ ಅಷ್ಟೇ ಕಾರಣ. ನನಗೇನು ವಿಡಿಯೋ ಮಾಡಬಾರ್ದು ಅಂತ ಏನಿಲ್ಲ. ಸ್ವಲ್ಪ ಟೈಮು ಪ್ರೆಗ್ನೆನ್ಸಿ ಅಂತ ಅಂದರೆ ನಮ್ಮ ಸಿಚುವೇಶನ್ಸ್ ಹೆಂಗಿರುತ್ತೆ, ಕಸಿ ಬಿಸಿ ಮಾಡಬೇಕು ಅಂತ ಇದ್ರೂ ಸ್ವಲ್ಪ ಟೈಮ್ ಬಿಟ್ಬಿಟ್ಟು ನಮಗೆ ಮಾಡೋ ಮನಸ್ಸೇ ಇರಲ್ಲ. ಸೊ ಏನೇನೋ ಒಂದೊಂದು ಇರುತ್ತೆ. ಸೊ ಹಾಗಾಗಿ ಮಾಡ್ತಿಲ್ಲ, ಬಟ್ ಮಾಡ್ತೀನಿ ಆದಷ್ಟು ಬೇಗ. ಒಳ್ಳೆ ಒಳ್ಳೆ ನನಗೆ ಮೈಂಡ್ ಸೆಟಲ್ ಮಾಡಬೇಕು ಅಂತ ಅನ್ಸಿದ್ರೆ ಯೂಟ್ಯೂಬ್ನ ಖಂಡಿತವಾಗ್ಲೂ ಮಾಡ್ತೀನಿ. ಏನೇನೋ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಸುಮ್ಮನೆ ಡೈಲಿ ಅಲ್ಲೋದೆ ಇಲ್ಲೋದೆ ಅಲ್ಲಿ ಹೋಗೋದು ಇಲ್ಲ. ನಾನು ಮನೇಲೇ ಇರ್ತೀನಿ ಫ್ರೆಂಡ್ಸ್ ಯಾವಾಗ್ಲೂ. ಒಂದು ಪ್ರಮೋಷನ್ ಇದ್ರೆ ಹೋಗ್ತೀನಿ, ಇಲ್ಲ ಹಾಸ್ಪಿಟಲ್ಗೆ ಹೋಗ್ತೀನಿ, ಇಲ್ಲ ಏನಾದ್ರು ಕೆಲಸ ಇದ್ರೆ ಮಾತ್ರ ಹೋಗ್ತೀನಿ, ಇಲ್ಲ ಮನೆಯಲ್ಲೇ ಕೂತಿರ್ತೀನಿ. ಇನ್ನೇನು ಮಾಡಲಿ ನಾನು ಹೇಳಿ? ಕೆಲಸನೂ ಇಲ್ಲ. ಆಂಟಿ ಬರ್ತಾರೆ, ಅವ್ರ ಕೆಲಸ ಎಲ್ಲ ಮುಗಿಸ್ತಾರೆ. ಬೆಳಗ್ಗೆ ಎದ್ದ ತಿಂಡಿಗೆ ರೆಡಿ ಮಾಡ್ದ, ನಾನು ಚೆನ್ನಾಗಿದ್ರೆ ಇಲ್ಲ ಮಮ್ಮಿ ಮಾಡ್ತಾರೆ. ಸ್ನಾನ ಮಾಡ್ದ, ಫ್ರೆಶ್ ಅಪ್ ಆದ, ಇಲ್ಲ ನನಗೆ ಕೆಲಸಗಳು ಅದನ್ನು ಮಾಡ್ಕೊಂಡು ಸುಮ್ಮನೆ ಆಗೋಗ್ಬಿಡ್ತೀನಿ. ಇನ್ನು ಅಂಥ ಬೆಟ್ಟ ಕಡ್ದು ಹೊತ್ಕೊಳ್ಳೋ ಕೆಲಸಗಳು ಇಲ್ಲ ನನಗೆ. ಸೊ ಅಷ್ಟೇ ಮಾಡೋಣ, ಚೆನ್ನಾಗಿರೋ ವ್ಲಾಗ್ಸ್ಗಳನ್ನ ನಿಮ್ಮ ಮುಂದೆ ತರೋಣ, ಕಂಟೆಂಟ್ ವೀಡಿಯೋಸ್ ತರೋಣ ಅನ್ನೋದು ನನ್ನ ಒಂದು ಖುಷಿಯಿಂದ ಮಾಡಬೇಕು. ಸೊ ಬನ್ನಿ ಇವಾಗ ಬುಜ್ಜಿನ ಹೋಗಿ ಸಮ್ಮರ್ ಕ್ಯಾಂಪ್ಗೆ ಹಾಕ್ಬಿಟ್ಟು ಬರೋಣ ಮೊದಲು. ಇವಾಗ ಬುಜ್ಜಿನ ಸಮ್ಮರ್ ಕ್ಯಾಂಪ್ಗೆ ಅಡ್ಮಿಷನ್ ಮಾಡ್ಸೋಣ ಅಂತ ಬಂದಿದ್ದೀನಿ. ಇಲ್ಲೇ ನೆನೆ ಡ್ಯಾನ್ಸ್, ಕರಾಟೆ, ಯೋಗ, ಡ್ರಾಮಾ, ಆ್ಯಕ್ಟಿಂಗ್ ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಇಲ್ಲಿ. ಸೊ ಅಡ್ಮಿಷನ್ ಮಾಡಿದ್ದಂತೂ ಆಯಿತು. ನೈನ್ತಿಂದ ಸಮ್ಮರ್ ಕ್ಯಾಂಪ್ ಶುರು ಆಗುತ್ತೆ. ಏನೋ ಒಂಥರ ಸಮಾಧಾನ. ಈ ಮಕ್ಕಳನ್ನ ಮನೇಲಿ ಬ್ಯುಸಿ ಮಾಡಬೇಕು, ಇಲ್ಲ ಅಂತಂದರೆ ಏನಾದರೂ ಆ್ಯಕ್ಟಿವಿಟೀಸ್ಗೆ ಹಾಕಬೇಕು. ಇವತ್ತಿನ ವ್ಲಾಗ್ ಇಷ್ಟೇ. Thank.